Akashvani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ನ್ಯಾಯವಾಣಿ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗರಿಗೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವರದಕ್ಷಿಣೆಯನ್ನು ಬೇರೆ ಬೇರೆ ರೂಪದಲ್ಲಿ ತಗೊಳ್ತಾರೆ. ಅದರದ್ದು ಒಂದು ವ್ಯಾಖ್ಯಾನ ಕೂಡ ಗೊತ್ತಾಗಬೇಕು ನಮಗೆ. ಇಲ್ಲಾಂದ್ರೆ ವರದಕ್ಷಿಣೆ ಅಂದರೆ ವರದಕ್ಷಿಣೆ ಆ ಮದುವೆ ಸಮಯದಲ್ಲಿ ಕೊಟ್ಟಂತಹ ಹಣ ಅಂತ ಅಷ್ಟೇ ಆಗಲಿ, ಇನ್ನೊಂದು ಯಾವುದೋ ಒಂದು ಸೇರಿಸ್ಕೊಳ್ತೀವಿ. ಆದರೆ ವಿಸ್ತಾರವಾಗಿ ಅದರ ಅರ್ಥ ಏನು ಅಂತ ಅನ್ನೋದು ನಮಗೆ ಗೊತ್ತಾಗಬೇಕಾಗಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಶಿರೀಷ ಬಿ ರೆಡ್ಡಿ ವಕೀಲರು, ಕಾರ್ಯಕ್ರಮ ವ್ಯವಸ್ಥಾಪಕರು, ನ್ಯಾಯ ಸಂಸ್ಥೆ ಕನ್ನಡ, ಇವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಶಿರೀಷ್ ಅವರೇ.
ನಮಸ್ಕಾರ ಸರ್.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಈ ಗಿಫ್ಟ್, ಉಡುಗೊರೆ ಏನೇನೋ ಕೊಡಬೇಕೋ ಬೇಡವೋ, ಇದು ಇದರಲ್ಲಿ ಬರಲ್ಲ ಅಂತ ಏನೋ ಸ್ವಲ್ಪ ಗೊಂದಲ ಇರುತ್ತೆ.
ಜನಸಾಮಾನ್ಯರಿಗೆ ಗೊಂದಲ ಇರೋದು, ಮದ್ವೆ ಅಂದದ್ಮೇಲೆ ಉಡುಗೊರೆಯನ್ನ ಕೊಟ್ಟೆ ಕೊಡ್ತಾರಲ್ವಾ, ಹಾಗಾದ್ರೆ ಉಡುಗೊರೆ ಕೊಡೋದೇ ತಪ್ಪಾ, ಇದೇನಾದ್ರೂ ಅಪರಾಧ ಆಗ್ಬಿಡುತ್ತಾ, ಅಥವಾ ಅದು ವರದಕ್ಷಿಣೆ ಕಾನೂನು ನಿಷೇಧ ಕಾಯ್ದೆ ಅಡಿ ಬರುತ್ತಾ, ಅದಕ್ಕೂ ಶಿಕ್ಷೆ ಇರುತ್ತಾ ಅನ್ನೋ ಪ್ರಶ್ನೆ ಸುಮಾರು ಜನಕ್ಕಿರುತ್ತೆ.
ಹ್ಮ್ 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 ಹ್ಮ್
ಅದರಿಂದ ಈ ಗೊಂದಲವನ್ನ ಕಾನೂನು, ಅದೇ ವರದಕ್ಷಿಣೆ ನಿಷೇಧ ಕಾಯ್ದೆ ಅಡಿನೇ ಅದಕ್ಕೆ ಪರಿಹಾರ ಕೂಡ ಇದೆ. ಅಲ್ಲಿ ಏನ್ ಹೇಳ್ತದೆ?
ಅಂದರೆ ವರದಕ್ಷಿಣೆ ನಿಷೇಧ ಕಾಯ್ದೆ 1961.
ಹೌದು, ಅದರಲ್ಲೇ ಅದಕ್ಕೆ ಉತ್ತರ ಕೂಡ ಇದೆ.
ಹ್ಮ್
ಈಗ ವರದಕ್ಷಿಣೆ ಅಂದ್ರೆ ಏನು? ಮದುವೆ ಸಮಯದಲ್ಲಿ ಮುಂಚೆ ಅಥವಾ ನಂತರ ಮದುವೆಗೆ ಒಂದು ಪಕ್ಷದವರು ಅಥವಾ ಅವ್ರ ಪೋಷಕರು ಇನ್ನೊಂದು ಪಕ್ಷದವರಿಗೆ ಕೊಡುವಂತಹ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಯಾವುದೇ ಬೆಲೆ ಬಾಳುವಂತಹ ಭದ್ರತೆ ಆಗಿರ್ಬೋದು, ಅದೇನಾದ್ರೂ ಒತ್ತಾಯದಿಂದ ಆಗ್ತಾ ಇದ್ರೆ ಆವಾಗ ಅದು ವರದಕ್ಷಿಣೆ ಆಗತ್ತೆ.
ಹಾಗೆ ಈಗ ಒಂದು ಸೈಟ್ ಅಂತಂದರೆ ಈಗ ಮಗಳಿಗೆ ಮಾಡಿದ್ದೀನಿ ತಗೋ ಅಂತಂತೇಳಿ ಅಪ್ಪ ಕೊಟ್ಟಿರ್ತಾನೆ. ಇಲ್ಲ ನೀನು ಒಂದು ಸೈಟ್ ತರಲೇಬೇಕು ಅಂತಂದರೆ ಅದು ವರದಕ್ಷಿಣೆ ಕಾಯ್ದೆ ಪ್ರಕಾರ ಕಾನೂನು ಬಾಹಿರ ಆಗತ್ತೆ.
ಹೌದು,
ಅಂದರೆ ಒತ್ತಾಯ ಇರಬಾರ್ದು ಅಂತ ಹೇಳೋದು ತಾವು ಅಲ್ವಾ?
ಹೌದು
ಒತ್ತಾಯಿಸೋದು ಎಲ್ಲ ಯಾವುದೇ ಆಗಿರ್ಬೋದು, ಅದು ಕಾನೂನು ಬಾಹಿರ ಅಂತ ಹೇಳ್ಬೋದು. ಈಗ ವರದಕ್ಷಿಣೆ ನೀಡೋದೇ ಅಪರಾಧ ಅಂತ ಹೇಳಿ ಆಲ್ರೆಡಿ ಕಾನೂನಿದೆ. ಈಗ ಒಪ್ಪಿಗೆ ತಗೊಂಡಿರ್ತಾರೆ ಒಬ್ರಿಗೊಬ್ರು, ಇಷ್ಟು ಕೊಡ್ತೀವಿ ಇಷ್ಟು ತಗೊಳ್ತೀವಿ ಏನೋ ಒಂದು ಇರುತ್ತೆ. ಆದ್ರ ನಂತರದ ಸಂದರ್ಭಗಳಲ್ಲಿ ಸಮಸ್ಯೆಗಳು ಶುರು ಆಗ್ತವೆ. ಫಸ್ಟಿಗೆ ಏನೋ ಬೇಡ, ನಿಮ್ಮ ಮಗಳನ್ನು ಕೊಟ್ಟರೆ ಸಾಕು ಅಂತೇಳಿ ಅಂದಿರ್ತಾರೆ. ಆಮೇಲೆ ಶುರು ಆಗ್ತವೆ ಸಮಸ್ಯೆಗಳು. ಹೇಗೆ ಪರಿಹಾರ ಮಾಡ್ಕೋಬೇಕು?
ಹೌದು, ನೀವ್ ಹೇಳ್ದಾಗೆ ಮದ್ವೆ ನಿಶ್ಚಿತ ಆಗುವಾಗ ಇಲ್ಲ ನಮ್ಗೇನು ಬೇಡ ಅಂತ ಹೇಳಿರ್ತಾರೆ. IPC 498 ಅಥವಾ ಇವಾಗ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 85 ಬಂದಿದೆ, ಅದರಲ್ಲೂ ಕೂಡ ಕ್ರೌರ್ಯ ಅದರ ಗ್ರೌಂಡ್ಸ್ ಮೇಲೆ ಕೂಡ ಇದ್ರ ವಿರುದ್ಧ ದೂರನ್ನ ಕೊಟ್ಟು ಅವರು ಪರಿಹಾರವನ್ನ ಪಡ್ಕೋಬಹುದಾಗಿರತ್ತೆ. ಮತ್ತೆ ಈಗಾಗ್ಲೇ ನೀವು ಕೇಳ್ದಂಗೆ ಇಲ್ಲಿ ಉಡುಗೊರೆ ಮತ್ತು ವರದಕ್ಷಿಣೆ, ಸೊ ಅವರೇನು ಕೇಳಿಲ್ಲ ಇವ್ರು ಕೊಟ್ಟಿದ್ರು ಅನ್ನೋ ವಿಷಯ ಆಗಿದ್ರೆ, ಅಥವಾ ನೀವು ಮದ್ವೆ ನಿಶ್ಚಯ ಸಮಯದಲ್ಲಿ ಹೇಳಿದ್ರಲ್ಲ ಆಸೆಯಿಂದನೇ ನಿಮ್ ತಂದೆಯವ್ರು ಕೊಡ್ತಾರೆ ಅಂತ, ಈಗ ಕೊಡ್ತಾ ಇಲ್ವಲ್ಲ, ಇದು ಯಾವ ರೂಪ ಪಡ್ಕೋತಾ ಇದೆ?
ಹ್ಮ್
ಇದು ಉಡುಗೊರೆ ರೂಪ ಅಲ್ಲ, ಈಗ್ಲೂ ಇದು ಡಿಮ್ಯಾಂಡ್, ಅಂದ್ರೆ ಒತ್ತಾಯಿಸಿ ಅಥವಾ ಬೇಡ್ತಾ ಇದ್ದಾರೆ ತಗೊಂಡ್ಬರ್ಬೇಕು, ಇಲ್ಲ ಅಂದ್ರೆ ನಾನೇನೋ ನಿನಗ್ ಮಾಡ್ತೀನಿ ಅನ್ನೋ ಆ ಹೆದರಿಕೆ ಇರೋದ್ರಿಂದ ಇದು ವರದಕ್ಷಿಣೆ ರೂಪ ಪಡ್ಕೊಳ್ಳುತ್ತೆ.
ಮತ್ತೆ ಹೇಗೆ ಈಗ ಈ ರೀತಿಯಾಗಿ ಒಂದು ಭಯ ಇರುತ್ತೆ, ಇದರ ಅವ್ರ ವಿರುದ್ಧ ನಾವು ಹೆಜ್ಜೆ ಇಡಬೇಕಾಗಿದೆ, ನ್ಯಾಯ ತಗೋಬೇಕು ಅಂದ್ರೆ ಏನು ಮಾಡಬೇಕು ಮಹಿಳೆ?
ಖಂಡಿತವಾಗ್ಲೂ ಇದು ಮನೆ ಒಳಗಡೆ ನಡೆಯೋ ಕಷ್ಟ ಅಂತ ಅನ್ಕೊಂಡು ಎಷ್ಟೋ ಮಹಿಳೆಯರು ಸಹಿಸ್ಕೊಂಡಿರ್ತಾರೆ. ಆದ್ರೆ ಅದಕ್ಕೆ ಹೇಳೋದು, ಕಾನೂನು ಬಗ್ಗೆ ತಿಳ್ಕೊಂಡು ಹೆಜ್ಜೆ ಇಡಬೇಕು. ಸೊ ಆದಷ್ಟು ಕೂಡ ಅವರ ಹತ್ತಿರದ ಪೊಲೀಸ್ ಠಾಣೆ ಏನಿರುತ್ತೆ ಅಲ್ಲಿ ಹೋಗಿ ದೂರ್ ಕೊಡ್ಲೇಬೇಕಾಗಿರತ್ತೆ. ಕೊಡೋದು ಕೂಡ ಅಷ್ಟೇ ದೊಡ್ಡ ಅಪರಾಧ, ಬರೀ ಕೇಳೋದಲ್ಲ, ಕೊಡೋದಲ್ಲ, ಕೊಡೋದು ಕೂಡ ಅಪರಾಧ ಆಗಿರೋದ್ರಿಂದ ಹತ್ತಿರದ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೋದು.
ಹ್ಮ್ ಹ್ಮ್ ಹೌದು.
ಆದ್ರೆ ಹೆಚ್ಚು ಸತಿ ಅವ್ರಿಗೆ ಹೊರಗಡೆ ಹೋಗೋದಕ್ಕೆ ಭಯ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಅಂತ ಸಂದರ್ಭದಲ್ಲಿ 1091 ಆಗಿರ್ಬೋದು ಮಹಿಳಾ ಸಹಾಯವಾಣಿ ಸಂಖ್ಯೆ ಇರುತ್ತೆ, ಅಥವಾ ತುರ್ತು ಪರಿಸ್ಥಿತಿ ಸಹಾಯವಾಣಿ ಸಂಖ್ಯೆ ಇದೆ 112, ಇದು national emergency help line number.
ಹೌದು, 112. ಸರಿ.
ಪೊಲೀಸರಿಗೆ ಮನೆಯಲ್ಲೇ ಕೂತು ನಾವು ಫೋನ್ ಕೂಡ ಮಾಡ್ಬೋದಾಗಿರುತ್ತೆ.
ಒಂದು ಸಮಸ್ಯೆಯಿಂದ ಹೊರಗೆ ಬರಬೇಕಂದಾಗ ಏನೋ ಒಂದು ಗಟ್ಟಿ ನಿರ್ಧಾರ ಮಾಡಲೇಬೇಕಾಗತ್ತೆ. ನೀವು ಸಹಾಯವಾಣಿಗಾರ ಕರೆ ಮಾಡಿ ಅಥವಾ ಪೊಲೀಸ್ ಸ್ಟೇಷನ್ಗಾರ ಹೋಗಿ ಅಥವಾ ವಕೀಲರ ನೆರವಿನಿಂದ ಏನು ಮಾಡಬೇಕಾಗಿದೆ, ನಾನು ಈಗ ಹಿಂಗೆ ನಡೀತಾ ಇದೆ ನಮ್ಮ ಮನೆಯಲ್ಲಿ ಅಂತಲೂ ಕೂಡ ಕೇಳಿ ಅವರು ಮುಂದೆ ಹೆಜ್ಜೆ ಇಟ್ಟು ಜೀವನವನ್ನ ಶಾಂತ ರೀತಿಯಿಂದ ಅದು ಸುಗಮವಾಗಿ ಕಳೀಲಿಕ್ಕೆ ಪ್ರಯತ್ನ ಮಾಡಬೇಕು. ಮಾಹಿತಿ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದ.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ kannada.nyaya.org website ಅನ್ನು ಅಥವಾ 9650100810 7 ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.